ಹಲೋ ಸ್ನೇಹಿತರೆ, welcome back to the channel. ಹೆಂಗದಿರಿ ಎಲ್ಲರೂ? ನಾವೆಲ್ಲರೂ ಆರಾಮದೇವ್ರಿ ಸ್ನೇಹಿತರೆ, ತಾವೆಲ್ಲರೂ ಆರಾಮದಿರಿ ಅಂತ ಅನ್ಕೊಳ್ತಾ ಇದ್ದೀನಿ. ಬರ್ರಿ ಸ್ನೇಹಿತರೆ, ನಮ್ಮೂರ ಜಾತ್ರೆ ಮೂರು ವರ್ಷಕ್ಕೊಮ್ಮೆ ಆಗುವಂಥ ಜಾತ್ರೆಯ ಲಾಗ್ಸ್ನ ನಾನು ಶೇರ್ ಮಾಡ್ತಾ ಬಂದಿದ್ದೆ. ಇವತ್ತು ಕೊನೆಯ ಒಂದು ಲಾಗ್ ಅನ್ಬೋದು ಜಾತ್ರೆದು. ಹಾಗೇನ ನಾವು ಅಲ್ಲಿಂದ ಬಂದಿರೋದು ಕೂಡ ಇದ್ರೊಳಗೆ ಆ್ಯಡ್ ಮಾಡಿದ್ದೀನಿ. ಜಾತ್ರೆ ಮುಗಿಸಿ ಧಾರವಾಡಕ್ಕೆ ಹೊರಡೋದು ಕೂಡ ಇದೇ ಲಾಗ್ ಒಳಗೆ ಆ್ಯಡ್ ಐತಿ. ನೀವು ಲಾಸ್ಟ್ ಲಾಗ್ ಒಳಗೆ ನೋಡಿದ್ರಿ, ಜಾತ್ರೆಯ ಕೊನೆ ದಿನ ದುರ್ಗಾದೇವಿ ಸೀಮೆಗೆ ಹೋಗುವಂಥ ಒಂದು ಸನ್ನಿವೇಶನ ಶೇರ್ ಮಾಡಿದ್ದೆ. ಅದಕ್ಕೋಸ್ಕರ ನಾವೆಲ್ಲರೂ ರೆಡಿಯಾಗಿ ಸಾಯಂಕಾಲ ದೇವಸ್ಥಾನಕ್ಕೆ ಹೋಗಿದ್ವಿ. ಅಲ್ಲೇನೈತಪ್ಪ ಅಂತಂದ್ರೆ ಮಾದರ ಸಮುದಾಯರು ಕಡೇ ಬಾರಿ ಬಂದು ಉಡಿ ತುಂಬ್ತಾರ. ಉಡಿ ತುಂಬಿದ ಮೇಲೆ ಪಾದರಕ್ಷೆನ ಕಾಣಿಕೆಯಾಗಿ ಅರ್ಪಿಸ್ತಾರ ದೇವಸ್ಥಾನಕ್ಕೆ. ಅದಾದ ನಂತರ ದೇವಿ ಎದ್ದೇಳ್ತಾಳ ಸೀಮಿಗೆ ಹೋಗ್ಲಿಕ್ಕೆ. ಆ ಸಂದರ್ಭದಲ್ಲಿ ಇಲ್ಲೇನು ಮಾಡ್ತಾರಪ್ಪ ಅಂದ್ರೆ ಒಂದು ಸಜ್ಜೆಯ ತೆನೆ, ಜೋಳದ ತೆನೆಯ ಒಂದು ಪುಟಾಣಿ ಗುಡಿಸಲು ಟೈಪ್ ಮಾಡಿ ಅದಕ್ಕೆ ಅಗ್ನಿ ಅಂದ್ರೆ ಮೊದಲೇ ಪೂಜೆ ಎಲ್ಲ ಮಾಡಿಕೊಂಡು ಅದಕ್ಕೆ ನಂತರ ದೇವಿ ಎದ್ದಾದ ನಂತರ ಇದಕ್ಕೆ ಅಗ್ನಿ ಸ್ಪರ್ಶನ ಮಾಡ್ತಾರೆ. ಅಗ್ನಿ ಸ್ಪರ್ಶ ಆದ ತಕ್ಷಣ ದೇವಿ ಪ್ರದಕ್ಷಿಣೆ ಹಾಕ್ತಾ ಆಕಿ ಒಂದು ರೌದ್ರಾವತಾರದೊಳಗೆ ಬಂದು ಇದಕ್ಕೆ ಪ್ರದಕ್ಷಿಣೆ ಹಾಕಿ ಹೋಗುವಂಥ ಸಂದರ್ಭದೊಳಗೆ ಆ ಪಾಲ್ಕಿ ಮೇಲೆ ಬರುವ ಹಾಗೆ ಅಗ್ನಿಯ ಮೇಲೆ ಹಾಸಿ ಪಾಲ್ಕಿ ಮೇಲೆ ಹೋಗುವ ಹಾಗೆ ಒಂದು ಹುಂಜವನ್ನು ಕೂಡ ಇಲ್ಲೇ ಹಾರಿಸ್ತಾರೆ. ಅದೇ ಒಂದು ಪ್ರಮುಖವಾದ ಒಂದು ಸೀಮಿಗೆ ಹೋಗುವಂಥ ಸನ್ನಿವೇಶ ಅಂತಲೇ ಹೇಳಬಹುದು. ಅದನ್ನು ನೋಡಲಿಕ್ಕೆ ಊರಿನ ಸಮಸ್ತ ಜನರೆಲ್ಲ ದೇವಸ್ಥಾನದೊಳಗನ ಸೇರಿದ್ರು. ಅದನ್ನು ಕೂಡ ನಿಮ್ಮ ಜೊತೆ ಲಾಸ್ಟ್ ಲಾಗ್ ಒಳಗೆ ಶೇರ್ ಮಾಡ್ಕೊಂಡಿದ್ದೆ. ಸೊ ನೋಡ್ತಾ ಇರ್ಬೋದು, ಒಳಗಡೆ ದೇವಿ ಎದ್ದಾಗಿದೆ ಈಗ ಸೀಮಿಗೆ ಹೋಗ್ಲಿಕ್ಕೆ. ಅಲ್ಲಿ ಒಳ್ಳೆಗೆ ಪ್ರದಕ್ಷಿಣೆ ನಡೆದೈತೆ ಆಕಿದು. ಈಗೇನೈತಲ್ಲ, ಇಲ್ಲಿ ಅಗ್ನಿ ಸ್ಪರ್ಶ ಆದ ತಕ್ಷಣ ಇಲ್ಲೇ ಬಂದು ಈಗ ಒಂದು ಪ್ರದಕ್ಷಿಣೆಯನ್ನು ಹಾಕಿ ಇಲ್ಲಿಂದ ಸೀದಾ ಸೀಮೆಗೆ ಹೋಗುವಂಥ ಒಂದು ಸನ್ನಿವೇಶ ನೋಡ್ರಿ. ಅದನ್ನು ಇವತ್ತು ನಾನು ಹೇಳ್ತಾ ಹೋಗ್ತೀನಿ. ಸೀಮೆಗೆ ಹೋಗು ಹೋಗಿ ಏನೆಲ್ಲ ನಡೀತದ ಅಂಥೇಳಿ ನೋಡ್ತಾ ಇರ್ಬೋದು. ಕುಡಿಲಿಕ್ಕೆ ನೀರು, ಬುತ್ತಿ, ಬಾನ ಎಲ್ಲ ಕಟ್ಕೊಂಡು ಈಗ ಏನೈತಿ ಈ ಒಂದು ಅಗ್ನಿಗೆ ಪ್ರದಕ್ಷಿಣೆ ಹಾಕಿ ನೋಡ್ತಾ ಇರ್ಬೋದು. ಹುಂಜ ಕೂಡ ಹಾರಿ ಬಿಡ್ತಾ ಇದ್ದಾರೆ, ಅವ್ರ ಕೈಯಲ್ಲೈತಿ ಪಾಲ್ಕಿ. ಏನು ಅಲ್ಲಿ ಬರ್ತದಲ್ಲ ಅವಾಗ ಇದನ್ನ ಹಾರಿ ಬಿಡ್ತಾರೆ. ಸೊ ಪಲ್ಲಕ್ಕಿಯ ಮೇಲೆ ಹಾಸಿ ಹುಂಜ ಹೋಗ್ತೈತಿ, ಅದು ಸಿಕ್ಕವ್ರಿಗೆನ ಅಂತ ಹೇಳ್ಬೋದು, ದೇವಿ ಆಶೀರ್ವಾದ ಅವರಿಗೆ. ಸೊ ಈಗೇನೈತಿ ಸೀಮೆಗೆ ಹೋಗ್ತಾಳೆ ನೋಡ್ರಿ. ಆ ಸೀಮೆಗೆ ಹೋಗುವಾಗ ಕಂಪಲ್ಸರಿಯಾಗಿ ಮಳೆ ಬರ್ತೈತೆ ಅಂತ ಹೇಳಿದ್ದೆ. ನಾವೀಗ ಇಲ್ಲಿ ಒಂದು ಅಂಗಡಿ ಹತ್ರ ನಿಂತ್ಕೊಂಡಿದ್ದೀವಿ, ಕೆಲವೊಂದು ಥಿಂಗ್ಸ್ ತಗೊಳ್ಳೋದಿತ್ತು. ಆ ಹನಿ ಹನಿ ಮಳೆ ಚಾಲೂ ಆಗಿತ್ತು ಆಲ್ರೆಡಿ. ಸೊ ಮಳೆ ಹೋ ಬರ್ತಾ ಹೋಗ್ತೈತಿ, ನೋಡ್ತಾ ಇರ್ಬೋದು ಎಷ್ಟು ಜೋರು ಮಳೆ ಆಗಿತ್ತಂದ್ರೆ ಅವತ್ತು ಎಲ್ಲರೂ ತೋರ್ಸ್ಕೊಂಡು ಬಿಟ್ವಿ ಅಂತಲೇ ಹೇಳ್ಬೋದು ಸ್ನೇಹಿತರೆ. ಮತ್ತು ಈಗೇನ ಸೀಮೆಗೆ ಹೋದ್ರಲ್ಲ, ಇಲ್ಲಿಂದ ಎರಡರಿಂದ ಎರಡೂವರೆ ಕಿಲೋಮೀಟರ್ ದೂರದಲ್ಲಿ ದೇವಿ ಸೀಮೆಗೆ ಹೋಗ್ತಾಳೆ. ಅಲ್ಲಿ ಹೋದಂಥ ಸಂದರ್ಭದೊಳಗೆ ಹೋಗಿ ಆದ ತಕ್ಷಣ ಅಲ್ಲಿ ಪೂಜೆಯನ್ನು ಮಾಡ್ತಾರೆ. ಪೂಜೆ ಮಾಡಿ ಒಯ್ದಂಥದ್ದನ್ನೆಲ್ಲ ನೈವೇದ್ಯ ಮಾಡಿ ಊಟ ಮಾಡ್ಕೊಳ್ತಾರೆ. ಊಟ ಮಾಡಿಕೊಂಡು ಪಲ್ಲಕ್ಕಿಯನ್ನು ಉಲ್ಟಾ ಮಾಡಿ, ಅಂದ್ರೆ ಬರುವಾಗ ಯಾವುದೇ ರೀತಿಯ ಒಯ್ದಂಥ ಪೂಜಾ ಸಾಮಗ್ರಿ ಆಗಿರ್ಬೋದು, ವಸ್ತುಗಳಾಗಿರ್ಬೋದು, ಯಾವುದೂ ಒಂದಿಷ್ಟು ಶಬ್ದ ಬರಬಾರ್ದು. ಆ ರೀತಿಯಲ್ಲಿ ಅದರೊಳಗೆಲ್ಲ ಹುದುಲು ಅಂತೀವಿ ನಾವು, ಅರಳು ಅಥವಾ ರಾಡಿಯನ್ನು ತುಂಬಿ, ಅಂದ್ರೆ ಶಬ್ದ ಆಗದೆ ಇರೋ ಹಾಗೆ ಎಲ್ಲನೂ ತುಂಬಿ ಕಟ್ಟಿ ಹೊತ್ತು ತೊಗೊಂಡು ಬರ್ತಾರೆ ಸ್ನೇಹಿತರೆ.
ಅಲ್ಲಿ ಹೋಗಲ್ಲ ಅಕ್ಕ ಅಂತ ಕೈ. ಏಯ್, ಅಲ್ಲಿ ಹೋಗ ಅಕ್ಕ ಅಂತ, ಅಲ್ಲಿ ಹೋಗದ ಅಕ್ಕನ ಮೇಲೆ.
ಭಾಳ ಭಾಳ ಅಂತ ಲೈಟ್ ಹಾಕಿ ತಗೋದ ನೀರ್ನ.
ಏ ಕುಡ್ಲಿಕ್ಕಾಕಲ್ಲ ಪ್ರವೀಣ ಎಲ್ಲಿ?
ಏ, ಇಲ್ಲೇ ಅದ ನೋಡ್ದ. ಪುಂಡ್ಲಿಕ್ ಕಾಕ ಅಂದ್ರ ಇಲ್ಲೇ ಹಾಕ್ಯಾರ ಫೋಟೋ.
ಅಯ್ಯೋ, ಆಕಿ ಫೋಟೋ ಅಂತ ಹೇಳವಾಳ. ಅಲ್ಲ, ಫೋಟೋ ಅಂತ ಬರ್ರಿ ಇಲ್ಲಿ.
ಇಲ್ಲ ಇಲ್ಲ.
ನಮ್ಮನ್ನ ಕರಿಯಾಕಂತ ಬರ್ರಿ ಚಾದ ಅಂಗಡಿಗೆ, ಬರ್ರಿ ಚಾದ ಅಂಗಡಿಗೆ. ಹೋ ಬರ್ರಿ.
ನಿಂತ
ಎಲ್ಲಿ ಚಾದ ಅಂಗಡಿಗೆ?
ಮನೆ ನಡ್ರಿ ಅವ.
ಏ ಬೇಡ, ಮನೆಗೆ ಹೋಗು. ಏ ನಡ್ರಿ
ಚಲೋ. ಏ ತ- ಚಿಂಟು, ಅವ್ರನ್ನ ಹಿಡ್ಕೊ ಸೈಡಿಗೆ, ಸೈಡಿಗೆ ಹಿಡ್ಕೊ.
ಮನೆಗೆ.
ಆ ದೊಡ್ಡ ಹಿಡ್ಕೊಂಡು ನಡಿ ಇರ್ಲಿ, ಅವ್ರನ್ನ ಹಿಡ್ಕೋರಿ. ತಗೊಂಡು ಬರ್ತಾರೆ. ಒಂದಿಷ್ಟು ಶಬ್ದ ಆಗಬಾರ್ದು. ಮತ್ತು ಬರುವಾಗ ಒಂದು ಹತ್ತರಿಂದ ಹನ್ನೊಂದು ಗಂಟೆನೂ ಆಗ್ಬೋದು ರಾತ್ರಿಗೆ. ಬರುವಾಗ ಒಬ್ರು ಎದುರಿಗೆ ಹೋಗೋ ಹಾಗಿಲ್ಲ, ಎದುರಿಗೆ ಹೋಗೋ ಹಾಗಿಲ್ಲ. ಬರುವಾಗ ಊರೆಲ್ಲ ನಿಶಬ್ದ ಆಗಿರಬೇಕು. ಬೆಳಕು ಯಾರೋ ಮೂಡ್ಸಿರಬಾರ್ದು, ಒಳ ಹೊರಗಡೆ ಯಾರೋ ಅಡ್ಡಾಡ್ತಿರ್ಬಾರ್ದು ಅವರು ಬರುವಂಥ ಒಂದು ಟೈಮಿಗೆ. ಹಾಗೇನಾದರೂ ಅವರು ಬರುವಾಗ ಎದುರಿಗೆ ಹೋದಲ್ಲಿ ಅವರಿಗೆ ಕೆಡಗಾಲ ಇದ್ದಂಗೆ, ಅದೊಂದು ನಂಬಿಕೆ, ಅವರಿಗೆ ಉಳಿಗಾಲ ಇಲ್ಲ ಅಂತನ ಅರ್ಥ. ಸೊ ಹೀಗಾಗಿ ಸೀಮೆಗೆ ಹೋದಾದ ನಂತರ ಯಾರು ಕೂಡ ಆ ಒಂದು ಅವರು ಹೋಗಿ ಬರುವಂಥ ಸಂದರ್ಭದಲ್ಲಿ ಹೊರಗಡೆ ಬರೋ ಹಾಗಿಲ್ಲ, ಬಾಗಿಲು ಹಾಕ್ಕೊಂಡು ಅವರವರ ಮನೆಯೊಳಗೆ ಇರಬೇಕಾಗ್ತೈತಿ ಸ್ನೇಹಿತರೆ. ಇದೊಂದು ಪದ್ಧತಿ ಅಂತಲೇ ಹೇಳ್ಬೋದು. ಮತ್ತು ಬಂದಾದವರು ಸೀದಾ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಒಂದು ಪೂಜೆ ಇರ್ತೈತಿ, ಅದನ್ನು ಮುಗಿಸ್ಕೊಂಡು ಅವರವರ ಮನೆಗೆ ಅವ್ರು ಹೋಗ್ತಾರೆ. ಮತ್ತು ಎರಡು ದಿನಗಳ ಕಾಲ ದೇವಸ್ಥಾನದ ಬಾಗಿಲು ಮುಚ್ಚೆ ಇರ್ತೈತಿ ಸ್ನೇಹಿತರೆ. ಇದು ಒಂದು ಸೀಮೆಗೆ ಹೋಗುವ ಒಂದು ಸನ್ನಿವೇಶದ ವಿವರ ಅಂತ ಹೇಳ್ತೀನಿ. ನನ್ನ ತಿಳುವಳಿಕೆಗೆ ನನ್ನ ಹಿರಿಯರು ಹೇಳಿದ್ದಂಥದನ್ನು ನಾನು ನಿಮ್ಗೆ ತಿಳಿಸ್ಕೊಟ್ಟೆ ನೋಡ್ರಿ. ಸೊ ನಾವಂತೂ ಮಳೆಯೊಳಗಂತೂ ತೋರ್ಸ್ಕೊಂಡಿದ್ವಿ. ತೋರ್ಸ್ಕೊಂಡು ಓಡೋಡಿ ಎಲ್ಲೇ ನಮ್ಮ ದೊಡ್ಡಪ್ಪವ್ರ ಮನೆಗೆ ಬಂದ್ವಿ. ಡಾಕ್ಟ್ರ್ ದೊಡ್ಡಪ್ಪ ಅಥವಾ ಪುಂಡ್ಲಿಕ್ ಕಾಕಾರ ಮನೆಗೆ ಬಂದ್ವಿ. ಬರೋದ್ರೊಳಗಂದ್ರೆ ಬಿಸಿ ಬಿಸಿ ಚಹಾ ಮಾಡಿದ್ರು ಚಿಗವರು, ಮಸ್ತಾಗೆ ಚಹಾ ಎಂಜಾಯ್ ಮಾಡಕತ್ತೀವಿ. ಆದರೆ ಕರೆಂಟ್ ಅಂತೂ ಹೋಗ್ಬಿಟ್ಟೈತಿ ಮಳೆ ಸಲುವಾಗಿ. ಬಟ್ ಎಲ್ಲರೂ ಸೇರೇವಿ, ತೋರ್ಸ್ಕೊಂಡೇವಿ. ತಂಪು ಬೇರೆ, ಮತ್ತು ದುರ್ಗಾದೇವಿಯ ಒಂದು ಆ ಒಂದು ಎಲ್ಲನೂ ನೋಡಿ ಬಂದಿದ್ದು ಬೇರೆ. ಮಸ್ತ್ ಅಂದ್ರೆ ಮಸ್ತ್. ಎಲ್ಲರೂ ಅದನ್ನು ಮಾತಾಡ್ತಾ ಹರಟಿ ಹೊಡಿತಾ ಮಕ್ಕಳ ಜೊತೆಗೆ ಚಹಾ ಎಂಜಾಯ್ ಮಾಡಿದ್ವಿ ನೋಡ್ರಿ. ಸೊ ಜಾತ್ರೆಯ ಕೊನೆಯ ದಿನ ಈ ರೀತಿಯಾಗಿ ನಮ್ಮದು ಕಳೀತಂತನ ಹೇಳ್ಬೋದು. ದುರ್ಗಾದೇವಿ ಸೀಮೆಗೆ ಹೋದ್ಲು, ಸೀಮೆಗೆ ಹೋದ್ರೆ ಜಾತ್ರೆಯ ಮುಕ್ತಾಯ ಅಂದಂಗೆ ಅರ್ಥ ಸ್ನೇಹಿತರೆ. ಸೊ ಇದಿ ಇದಿಷ್ಟು ಸೀಮೆಗೆ ಹೋಗೋದು ದಿನದ ಲಾಗ್ ಆಗಿತ್ತು. ಅದರ ನೆಕ್ಸ್ಟ್ ಡೇ ಬಂದರೆ ನಮ್ಮ ಮನೆಯೊಳಗೆ ಸಿಲಿಂಡ್ರ್ ಖಾಲಿ ಆಗಿತ್ತು. <laughs> ಬರ್ರಿ, ಸಿಲಿಂಡ್ರ್ ಖಾಲಿ ಆದಮೇಲೆ ಪಜಿತಿ ಹೆಂಗಿತ್ತು ಅಂಥೇಳಿ ಆ ಸಂದರ್ಭದೊಳಗನ ಮಾಮ ಬಂದಿದ್ರು ಮನೆಗೆ. ಅಂದರೆ ಹಿಂದಿನ ದಿವಸ ಜಾತ್ರೆಗೆ ಬಂದಿದ್ರು ಅವರು, ಬಟ್ ಈ ಟೈಮ್ ಇರಲಿಲ್ಲ ಅವರಿಗೆ. ಎಲ್ಲ ದೇವ್ರದೆಲ್ಲ ಮುಗಿಸಿ ಇವತ್ತು ನೆಕ್ಸ್ಟ್ ಡೇ ಮನೆಗೆ ಬಂದಾರ. ಚಹಾ ಕುಡಿತಾ ಇದ್ದಾರೆ, ನೋಡ್ತಾ ಇರ್ಬೋದು. ಇಲ್ಲಿನೂ ಎಲ್ಲ ಮಕ್ಕಳು ಚಹಾ ಕುಡಿಯಕತ್ತಾರ ಇವತ್ತು. ಯಾಕಂದ್ರೆ ಗ್ಯಾಸ್ ಇಲ್ಲಲ್ಲ, ಸೊ ಒಲೆ ಮೇಲೆ ಒಂದೇ ಸರಿ ಚಹಾ ಮಾಡಿಬಿಟ್ಟೆ ನಾನು. ದೊಡ್ಡ ಬೊಗಣೆಗನ ಚಹಾ ಮಾಡಿ ಎಲ್ಲರಿಗೆ ಚಹಾ ಹಾಕಿಕೊಟ್ಟೆ. ಆ ನಂತರ ಇನ್ನೊಂದು ಬೊಗಣೆಗೆ ಹಾಲು ಬಂದಿದ್ವು, ಸೊ ಹಾಲು ಕಸಕ್ಕಿಟ್ಟಿನಿ. ಒಲೆ ಮೇಲೆ ನನಗೆ ಮಾಡೋಕೆ ಇಷ್ಟನ, ಅದ್ರ ಅದ್ರ ತಕ್ಕಂಥ ವ್ಯವಸ್ಥೆ ಇರಬೇಕು. ಅಂದರೆ ಕಟ್ಟಿಗೆ ಅದು ಒಣದ ಚಲೋದಿರಬೇಕು, ಮಸ್ತ್ ಅಂದ್ರೆ ಮಸ್ತ್ ಅಂತ ಹೇಳಿ. ಮತ್ತೊಂದಿಷ್ಟು ರೈಸ್ ಉಳ್ದಿತ್ತು ರಾತ್ರಿದು, ಅದನ್ನು ಚಿತ್ರಾನ್ನ ಮಾಡಿಬಿಟ್ರಾಯ್ತು. ಒಂದಿಷ್ಟು ಅವಲಕ್ಕಿ ಹಚ್ಚಿದ್ರಾಯ್ತು, ಎರಡೂ ಕಾಂಬಿನೇಷನ್ ಚೆನ್ನಾಗಿರ್ತೈತಿ ಮತ್ತು ಟಿಫನ್ ಆಗ್ತೈತೆ ಅಂಥೇಳಿ ನಾನಿಲ್ಲೇ ಚಿತ್ರಾನ್ನ ಮಾಡಕತ್ತೀನಿ. ಅದಾದ ನಂತರ ಒಂದಿಷ್ಟು ಅವಲಕ್ಕಿನ ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ಸ್ನೇಹಿತರೆ. ಆ ನಂತರ ಇವತ್ತು ಊರಿಗೆ ಹೊರಡೋರು ಹೊರಡೋರು ಇದ್ವಿ ನಾವು. ತಮ್ಮ ಕೂಡ ಬರೋನಿದ್ದ, ಬಂದಾಯಿತು. ನೋಡ್ತಾ ಇರ್ಬೋದು ಕಾರ್ ಬಂದು ನಿಂತೈತಿ. ತಮ್ಮ ಕೂಡ ಬಂದಾನ ನಮ್ಮನ್ನು ಕರೀಲಿಕ್ಕೆ. ಒಂದು ಹತ್ತು ಗಂಟೆಗೆಲ್ಲ ಬಂದ ಬೆಳಗ್ಗೆ. ಇನ್ನೂ ಒಂದು ದಿವ್ಸ ಇರೋದಿತ್ತು ನಮ್ದು ಇವತ್ತು ಆ್ಯಕ್ಚುಲಿ. ಅಂದರೆ ಇವತ್ತು ಒಂದು ಫಂಕ್ಷನ್ ಇತ್ತು, ಸೀಮಂತ ಕಾರ್ಯಕ್ರಮ ಇತ್ತು ನಮ್ಮೂರಿಂದ ಸ್ವಲ್ಪ ದೂರದಲ್ಲಿ ಸತ್ತಿಗೇರಿ ಒಳಗೆ. ಅಂದ್ರೆ ನಮ್ಮ ತಾಯ ತಂಗಿಯವರ ಗಂಡನ ಮನೆಯೊಳಗೆ ಒಂದು ಸೀಮಂತ ಕಾರ್ಯಕ್ರಮ ಇತ್ತು. ನಮ್ಮ ಅಪ್ಪಾಜಿ ಏನಿದಾರಲ್ಲ ಅವರ ತಮ್ಮನ ಸೊಸೆಗೆ ಸೀಮಂತ ಇತ್ತು. ಅದಕ್ಕೋಸ್ಕರ ಎಲ್ಲರೂ ರೆಡಿಯಾಗ್ಯಾರ, ಅವ್ವ ಅತ್ತಿಯವರೆಲ್ಲ ಸೀಮಂತಕ್ಕೆ ಹೊಂಟಾರ. ನಾವೇ ಆ್ಯಕ್ಚುಲಿ ಇವತ್ತೊಂದು ದಿವಸ ಇದ್ದು ಹೋಗೋದಿತ್ತು, ಆದ್ರೆ ಸಿಲಿಂಡ್ರ್ ಖಾಲಿ ಆದ್ರಿಂದ ಮತ್ತು ಬೇಡ ನಾಳೆ ಏನು ಹೋಗೋದು, ಇವತ್ತು ಹೋಗ್ಬಿಡೋಣ ಅಂತ ಕಾಲ್ ಮಾಡಿದ್ವಿ ತಮ್ಮಾಗ. ಸೊ ತಮ್ಮ ಕೂಡ ನಮ್ಮನ್ನು ಕರೆಯಕ್ಕೆ ಬಂದಾನ. ಉಷಾ ಮಕ್ಕಳು ನಾನು ತಮ್ಮನ ಜೊತೆಗೆ ಹೊರಡ್ತೀವಿ. ಮಗ ಬರ್ತಾನ ನಮ್ಮ ಜೊತೆಗೆ. ಮತ್ತು ಮಾಮಾರು ಆ ನಂತರ ಬರ್ತಾರೆ ಅವರು, ಅಂದ್ರೆ ನಾಳೆ ನಾಳಿದ್ದು ಬರ್ತಾರೆ ಅವ್ರು ಮಾಮಾರು. ಅವ್ವನೂ ಅಷ್ಟೇ, ಅವ್ವ ಇನ್ನೂ ಒಂದಿಷ್ಟು ದಿವಸ ಇರ್ತಾಳೆ, ಸ್ವಲ್ಪ ಕೆಲಸದವ್ರಿಗೆ ಹೀಗಾಗಿ. ಸೊ ನಾವಂತೂ ಈಗ ಹೊರಡೋದು ಅಂಥೇಳಿ ಎಲ್ಲ ಟಿಫನ್ ಅಂತೂ ಆಗಿತ್ತು, ಫಟಾಫಟ್ ಎಲ್ಲನೂ ಕಟ್ಟಿನೂ ಆಗಿತ್ತು. ಲಗೇಜ್ ಅಂತೂ ಏನು ಬರೀ ಏನು ರೀ ನಮ್ಮ ಬಟ್ಟೆ ಲಗೇಜ್ ಅಷ್ಟನ, ಯಾಕಂದ್ರೆ ಎಲ್ಲನೂ ಇಲ್ಲೇ ಇಡ್ತಾರೆ. ಈ ಸಲ ಬಾಡಿಗೆ ಕೊಡೋದಿಲ್ಲಂತ ಮನೇನ, ಯಾಕಂತ ನಿಮ್ಗೆ ಗೊತ್ತನ ಐತಿ, ಸಾಕಷ್ಟು ವಸ್ತುಗಳನ್ನ ಒಯ್ದು ಬಿಟ್ಟಿದ್ರು ಬಾಡಿಗೆ ಕೊಟ್ರೆ. ಅದಕ್ಕೋಸ್ಕರ ಈ ಸರಿ ಬಾಡಿಗೆ ಕೊಡೋಂಗಿಲ್ಲ ಸ್ನೇಹಿತರೆ. ನೀವು ಹೋಗೋ ಅವ್ರ ಜೊತೆ ಹೋಗಿ ನೀನು ನೀನು ಹೊಂಟಿ ಸಪ್ಪಡ್ಲ? ಹಾಂ ಹಾಂ ಇವ ಸತ್ತಿಗೇರಿ, ನಾಳೆ ಸಪ್ಪಡ್ಲ. ಬಾಯ್, ಧಾರವಾಡಕ್ಕೆ ಬರ್ರಿ, ನಮ್ಮ ಮನೆಗೆ ಬರ್ರಿ. ಅನು ಅದ ಈಕೆ ಅಲ್ಲಿ ಹೋಗ ಅಂತ ಹೊಂಟಿದ್ ನಾನೀಗ. ಏನು ಮಾಡತ್ತಾರ ಇವ್ರು? ಭೀಮಾ ಮಕ್ಕೊಂಡಾಳ?
ನಿದ್ದೆ ಜೋರ.
ಇಲ್ಲಿ ಬಿಡ, ನೆಗಡಿ ಜ್ವರನ ಬಂದವು.
ಹೌದಾ?
ಗಂಟ್ಲಾಗ ಆಗೈತಿ. ಊರಿಗೆ ಹೋಗಿ ಅಂತ ಊರಿಗೆ ಹೋಗಿ ಅಂತಂದೆ ಅವಾಗ ಆರಾಮಿಲ್ಲ ಅಂತೀವ.
ಆ ಊರು ಈ ಊರು. ಹಾಂ
ಅಲ್ಲಿ ಹೋಗಿ ಮಕ್ಕೊಂದ್ರೆ ಮಾಡೋರು ಯಾರ್ದಾರ ಮನ್ಯಾಗ?
ಹಾಂ, ದೊಡ್ಡ ಒಂದು ಇಂಜೆಕ್ಷನ್ ತೊಗೋಬೇಕಿಲ್ಲ
ಸಂಜೆ ಮುಂದೆ ಹೋಗ್ತೀವಿ. ಇಂಜೆಕ್ಷನ್ ಡಾಕ್ಟರ್ ಇಲ್ಲ, ಅಲ್ಲಿ ಹೋಗ್ಬೇಕು, ದವಾಖಾನೆ ದೂರ ಐತಿ ಇಲ್ಲಿ.
ಕೈ ಮತ್ತೆ ಹಂಗೆ ಮಕ್ಕೊಂಡ್ರೆ ಕಡಿಮೆ ಆಗ್ಬೇಕಲ್ಲದ.
ಅದಕ್ಕೆ ಸುಮ್ಮನೆ ಊರಿಗೆ ಹೋಗ್ಬಿಡ್ತೇನೆ.
ಬಿಟ್ಟಲ್ಲ ನಾವು ಅವನು ಮಕ್ಕೊಂಡಾನ.
ಏ ಯಾಕೆ
ನಾವು ಹೊಂಟ್ವಿ, ಅಣ್ಣ ಬಂದಾನ
ಈಗ ಸತ್ತಿಗಿರಿ ಸತ್ತಿಗಿರಿ ಹೌದು.
ಧಾರವಾಡಕ್ಕೆ. ಸತ್ತಿಗೆರೆ ಅವ್ವ ಹೊಂಟಾಳ, ನಾವು ಧಾರವಾಡಕ್ಕೆ ಹೊಂಟೇವಿ. ಅಣ್ಣ ಬಂದಾನ, ಲಗೇಜ್ ಹಾಕೇವಿ.
ಗಾಡಿ ಎಲ್ಲ ಸಾಮಾನು ಪ್ಯಾಕ್ ಮಾಡಿ.
ಹಾಂ ಮುಗೀತು.
ಕಾಯಿ ಅಲ್ಲ, ಕಾಯಿ.
ಸಾಮಾನು ಏನ ಲಗೇಜ್ ಅಷ್ಟೆ. ಅವ್ವ ಅದ ಅಲ್ಲ, ಅವ್ವ ತೊಗೊಂಬರ್ತಾ. ಚಿಕ್ಕವ್ವ ಇಲ್ಲದ? ಹೌದಾನ? ಅಯ್ಯ ಏನು ನಡ್ಸ್ಯಾರ ಇವ್ರು ಅಡಿಗೆ? ಇಲ್ಲ ಅತ್ತಿ, ಊರಿಗೆ ಹೊಂಟಿವಿ ನಾವು ಧಾರವಾಡಕ್ಕೆ. ಹಾಂ ಇಲ್ಲ, ತಮ್ಮ ಬಂದಾನ, ಮತ್ತು ಅವನು ಡ್ಯೂಟಿಗೆ ಹೋಗವ. ಅದಕ್ಕೆ ಅವ್ವ ಇರ್ತಾಳೆ. ಹಾಂ ಅವ್ವ ಇನ್ನೊಂದು ಎರಡು ದಿನ ಇರ್ತಾ ಅಂತ. ಹಾಂ ಇವತ್ತು ಹೊಂಟಾರ, ರೆಡಿ ಆಗ್ಯಾರ ಅವರು. ಯಾವ ಕಡೆ ಯಾವಾಗ?
ಜಾತ್ರೆ ನಡಿ ಬೆಳವಡಗ ಇವತ್ತ ತೀರದ.
ಅಯ್ಯೋ ಒಂದೆರಡು ದಿನ ಇದ್ರ ಮುಂದಿದ್ರ ಬರ್ತಿದ್ನಲ್ಲ.
ನಿಮ್ ಸಿಗೋರು ಬರ್ತಾರಂತ.
ಹೌದನ?
ಆಕಿ ನಿಮ್ಮ ಅತ್ತಿಗೆ ಬಾ ನೀ ಯಾಕೆ ಏನು ಸಂತಿಗೆ
ಇಲ್ಲ ಬರ್ತೇವಮ್ಮಿ, ನಾವು ಬೆಳವಾಡಿ ನೋಡಿಲ್ಲ, ಒಮ್ಮೆ ಬರ್ತೀವಿ.
ಸಂತಿಗೆ
ಹಾಂ
ಸುದ್ದ.
ಹಾಂ ಇವತ್ತು ಆ ಕಡೆ ಹೊಂಟ್ರ ಹಂಗಾರ ಎಲ್ಲಾರು? ಹಾಂ ಹಾಂ ತೇರಿಗೆ. ಹಾಂ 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 ಹೋಗ್ಬರ್ರಿ ಹಂಗಾರ, ನಾವು ಹೋಗ್ಬರ್ತೇವತ್ತಿ ಹಂಗಾರ. ಹಾಂ ಅವ್ವ ಇಲ್ಲನ? ಚಿಗವ್ ಎಲ್ಲ ಹೋಗ್ಯಾಳ. ಹಾಂ ಬರ್ತೇವಳ, ಒಮ್ಮೆ ಬರ್ತೇವಳ ಬೆಳವಡಿಗೆ. ಬಾಯ್ ಬಾಯ್. ಮುಗೀತು ಜಾತ್ರಿ. ಇನ್ನು ಜಡ್ಡನ ಎಲ್ಲಾರು, ಇನ್ನು ಜಡ್ ಜಡ್ ಮಾಡೋದು ಇನ್ನು. ನನಗೂ ಹಂಗಾಗೈತೆ ಬಿಡೋರಿ. ಇನ್ನು ಇನ್ನು ಅಲ್ಲಿ ನೀರಿಗೆ ಇನ್ನೂ ಜೋರಾಕೈತಿ. ಹಾಂ ಇಲ್ಲ, ಒಂದು ಇಂಜೆಕ್ಷನ್ ತಗೋ. ಬಾಯ್. ಹೋಗಿ ಬರ್ತೇನಿ.
ಹೋಗಿ ಬರ್ತೀರಿ? ಬರ್ರಿ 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 ಬರ್ರಿ, ರೆಡಿ ಆಗ್ತದೆ.
ರೆಡಿ ಆದ್ರೆ ನೀವು ಹೊಂಟಿಲ್ಲ ಧಾರವಾಡಕ್ಕೆ? ಲೇಟನ?
ಗಾಡಿ ಬಂದ ನಾನು ಇಲ್ಲ.
ಹಾಂ ಬಂದಾನ ಅಲ್ಲಿ ಸದಾ ದೊಡ್ಡಪ್ಪರ ಮನೆ ಕಡೆ ಇರ್ತೇವೆ ಬಾ ಅಂದ್ರೆ ನಾ ಹಿಂಗೆ ಆಟ ಹೇಳಿ ಹೋದ್ರ ಅಂತಂದು ಬಂದೆ.
ನೀವು
ಹಾಂ
ಈಗ ಇವ್ರ ಅಮ್ಮ ಒಬ್ಬಾಗೆ ಇರಾಕೆನ ಈಗ?
ಹಾಂ ಆಕೆ ಒಬ್ಬಾಕಿ
ನೋಡಿ ಇಲ್ಲಿ ತನು ಹೆಂಗ್ ಬರೀ ಸರ ಹಾಕೊಂಡ ಏನು ಹಾಕೋವ.
ಆಕಿರ್ತಾನ.
ಇರ್ತಾವಂತ ಒಂದು ಎರಡು ದಿನ ನಳದ್ದು ಒಂದು ಮಾಡಿಸಿ ಬರ್ತೀನಿ ಅನ್ನತ್ತಾಳ.
ಅದಕ್ಕೆ ಮತ್ತೆ ಪಲಂಗ ಇಡಾಕ ಅದಕ್ಕೆ.
ಇರ್ತಾವ ಇರ್ತಾವ. ನಾವಲ್ಪ ತಗೋ, ನಾವಲ್ವಾ ತಗೋ.
ಹೋಗಿ ಫೋನ್ ಹಚ್ರಿ.
ಕೈ ಜಿಬಿ ಜಿಬಿ. ಹಾಂ ಹೋಗಿಂದ ಅಷ್ಟೇ ಹೋಗಿ. ಇದು ಕೈ ಎಲ್ಲ ಜಿಬಿ ಜಿಬಿ ತಿನ್ನ, ಅವನ್ನ ಮೊದಲು ತಿನ್ನೆ. ಬಾಯ್ ಅಭಿ.
ಈಕಿ ಇರ್ತಾ ತನು.
ಮ ಧಾರವಾಡಕ್ಕೆ ಬರೋದ ಅಲ್ಲಕ್ಕೆ.
ಈಗ ನೀನು ತನು ಉಷಾ ಹೋಗಾರನ?
ಹಾಂ, ಚಿಂಟು.
ಚಿಂಟು.
ಹಲೋ.
ಹ್ಞೂ, ಬರ್ಲ, ನೀವು ರೆಡಿ ಆಗಿಬಿಟ್ರಿ. ಹಾಂ, ಆಕೆ ಒಬ್ಬಕ್ಕೆ.
ರೆಡಿ ಆಗತ್ತೆ ನೋಡು. ಹಾ.
ಬಾಯ್ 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 ಬಾಯ್.
ಹೋದೇನ ಈಗ?
ನೀನು ಭವಾನಿ ಇಲ್ಲೇ ಇರೋದನೀಗ.
ಹಾ, ಆಯ್ತಾ, ಬರ್ತೇವೆ ನಾವು ಬಸ್ಸಿಗೆ.
ಬಾಯ್ ಅಕ್ಕ. ಹ್ಞೂ ಸರಿ, ಹೋಗ್ಬರ್ರಿ ಹಂಗಾರೆ ನೀವು. ಬಾಯ್.
ಮಾಡಿದ ಮುತ್ಯಾಗ ಹಾಕ್ ಫೋನ್.
ಹಾಂ, ವಿಡಿಯೋ ಸಿಗಾತಿಲ್ಲ, ಅದು ಬರೀ ಫೋಟೋ ಸಿಗಾತಾವ, ಹಾಕ್ತೇನೆ.
ಈಕೆ ಡ್ಯಾನ್ಸ್ ಮಾಡತ್ತಾಳೆ.
ಹಾಂ, ಆಕಿದ ಏನು ಯವ್ವ? ಹಾಂ,
ಎಲ್ಲಿದೆ? ಮನ್ಯಾಗ ಇದೆ.
ಈಗ ಮಾಡತ್ತ ಇಲ್ಲಿ. ಮೊಬೈಲ್ ಕ್ಯಾಮ್ರಾ ನೋಡ್ರಿ, ಇನ್ನಟ್ಟು ಜಾಸ್ತಿ ನೌಟಂಕಿ ಆಕೈತೆ ಆಕಿದು. ಹಾಂ, ಬರ್ರಿ. ಶಾಂತಮ್ಮ ಇಲ್ಲದ ಹ್ಞೂ
ಹೋಲೆ ಹಂಗಾರ.
ಇಲ್ಲದ ಕುಂತ ಕರತ ಚಿಕ್ಕಮ್ಮ. ಹ್ಞೂ, ಹೋಗ್ಬರ್ರಿ ಹೋಗ್ಬರ್ರಿ, ಸಾವಕಾಶವ.
ಸತ್ತಿಗಿರಿ ಹೋಗ್ಬರ್ತೀನಿ.
ಅಲ್ಲಿ ಹತ್ತಿಯಲ್ಲಿ ಇಳಿಯಲ್ಲಿ ಅವಸರ ಮಾಡಬೇಡ, ನಿಧಾನ.
ಕರ್ಕೊಂಡು ಹೋಗ್ತಾರ ಅವ್ರು ಹೆಂಗಾರ.
ಹಾಂ, ಅದ ನಿಧಾನ ಅಂದೆ. ಆರಿಸ್ಕೊಂಡ್ ಕುಂದ್ರಲಿ ಹೇಳಕ್ಕೆ ಭಾಳ ಡಿಮ್ಯಾಂಡ್ ಮಾಡಾತಿದ್ಲ.
ಅಲ್ಲ, ಡ್ಯೂಟಿ ಇಂದ ಬರ್ತಾವ.
ವಿದ್ಯಾಕ್ಕ, ವಿದ್ಯಾಕ್ಕ, ಬಾಯ್ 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 ಬಾಯ್. ಏನ್ ಹೆಸರೇನು? ಸನ್ಮಿತಾ. ಚಂದ ಐತ್ವಾ ಹೆಸರು.
ಮಾತಾಡ್ಸಲೆ.
ಹಾ, ಕರ್ಕೊಂಡ್
ಸಿಗೋ ಬರ್ತೇವೆ.
ನೀ ಊರಿಗೆ ಹೋಗ್ಯಾನ ನೀನು ಕೆಲಸ ಮಾಡಕ್?
ಇಲ್ಲ ಇಲ್ಲ, ಧಾರವಾಡನ.
ಅಕ್ಕ, ನೀವ ಇಟ್ಕೊಂಡ್ ಹೋಗ್ರಿ.
ಆ ಚಾವಿ ತಗೊಂಡ್ ನಮಗೆಲ್ಲ ನಿಗಂಗಿಲ್ಲ ಅವು.
ನಿನಗೆ ಎಷ್ಟು ಬೇಕಾ ಅಷ್ಟು ತೊಗೊಂಡು.
ನಾ ಎಷ್ಟು ಬೇಕಾದಷ್ಟಲ್ಲ, ನನ್ಗೆ ಎಷ್ಟು ಬರ್ತದ ಅಷ್ಟ. ನಾವು ಹೆಚ್ಚಿಗೆ ತಿನ್ನೋಕೆಲ್ಲ
ಎಲ್ಲಾರು ಜಾಸ್ತಿ ತಿಂತಾರ ಸುದ್ದಕ್ಕೇನು.
ಬ್ಯಾಡ ನಮ್ಗೆ. ಅವ್ರೆಲ್ಲಾರು ಎಷ್ಟರ ಹಾಕಿ ತಿನ್ನೋಲ್ರು.
ಏನು ಬರ್ತದೆ?
ಕಾಯಿ.
ತಾಯಿ.
ಹ್ಮ್ ನಾಳೆ ಇದು ಮಾಡಿ ಕೊಟ್ಟು ಬಿಡ್ರಪ್ಪ ಅಂತ ಹೇಳ್ತೀನಿ ನಾವು.
ಹಾ, ಎಲ್ಲಾರು ಊರಿಗೆ ಹೋಗೋರ ಅನುಕೂಲ ಆಕತ್. ಹಾ.
ಸಂಜೆ ಮಟ್ಟ ಬೇಕಾದ್ರೆ ಕೊಡ ನಾಳೆ.
ನಾ ನಾನು ಮಾಡೋದ ಉದ್ದೇಶ ಇಲ್ಲ. ನಾಳೆ ಅವ್ನು ಜ್ವಾಲಿ ತೆಗೀರ ರಗಡ್ ಆಕತಿ.
ಹೌದಾ? ಒಂದ್ ಸೀರೆ ತಮ್ಮನ್ ಸೀರೆ ಜಾಕೆಟ್ ಹೊರ ಹಾಕಿರ ಮತ್ತ ಕೊಡುದಿಲ್ಲ.
ಯಾರು ಬರಲ್ಲ ತೆಗ್ಯಾಕ. ನಾವಲ್ಲ ನಾವು ಗಾಡಿ ಅವ್ನು ಮರಿದಾರ ಹಿಡ್ಬೇಕು ಬಾಳ.
ಯಾರು ಬರಲ್ಲ ಆಂಟಿ, ಭಾಳ ಇಬ್ರು ಮೂರು ಜನ ಅದಾರ ಅಷ್ಟೇ.
ಯಾರು ಬರಲ್ಲ, ನಾವ ಗುಡ್ಡಾಡ್ಬೇಕ, ಅವನು ನಾವ ತೆಗಿರ್ಬೇಕು, ಅವನು ನಾವ ತೆಗಿ.
ಎಲ್ಲ.
ಸ್ನೇಹಿತರೆ, ನೋಡಿದ್ರಲ್ಲ, ನಾವು ಧಾರವಾಡಕ್ಕೆ ಹೋಗೋ ಗದ್ದಲ, ಅವ್ರು ಸತ್ತಿಗೂರಿಗೆ ಹೋಗೋರ್ ಗದ್ದಲ, ಮನ್ಯಾಗಿರೋರ್ ಗದ್ದಲ, ಎಲ್ಲರದೂ ಗದ್ದಲ ಇತ್ತು. ಸೊ ನ್ಯಾಚುರಲ್ ಆಗೇ ತೊಗೊಂಡೆ ಯಾವ ರೀತಿ ಇರ್ತಿತ್ತು ಅಂಥೇಳಿ. ಸೊ ಫೈನಲಿ ನಾವು ಬೆನ್ಕಟ್ಟಿಯಿಂದ ಹೊರಟ್ವಿ. ಎಲ್ಲರನ್ನೂ ಭೇಟಿಯಾಗಿ ಎಲ್ಲರಿಗೆ ಹೇಳಿ ಕೇಳಿ ಅದು ಬೇಜಾರ್ಲೆನ ಹೊರಟ್ವಿ ಅಂತಲೇ ಹೇಳ್ಬೋದು. ಬರೋಕೆ ಮನಸ್ಸೇ ಇರಲಿಲ್ಲ, ಯಾಕಂದ್ರೆ ಇನ್ನೂ ಎಲ್ಲರೂ ಅಲ್ಲೇ ಅದಾರ, ನಾವು ಅಷ್ಟು ಬೇಗ ಬ ಹೊರಟಿದ್ವಿ. ಅದು ಯಾಕೋ ಬೇಜಾರನ್ನ ಅನ್ಸಕತ್ತಿತ್ತು ಎಲ್ಲರನ್ನೂ ಬಿಟ್ಟು ಬರೋದು. ಆದರೂ ಅನಿವಾರ್ಯ ಸ್ನೇಹಿತರೆ, ಏನು ಮಾಡೋಕ್ಕೆ ಬರೋಂಗಿಲ್ಲ. ತಮ್ಮನೂ ಡ್ಯೂಟಿಗೆ ಹೋಗೋದಿತ್ತು, ಹೀಗಾಗಿ ಬೇಗನೆ ಬಂದಿದ್ದ ಪಾಪ. ಅದಕ್ಕೋಸ್ಕರ ನಾವು ಬೇಗನೆ ಹೊರಟ್ವಿ ನೋಡ್ರಿ. ಸೊ ಹೆಂಗಿತ್ತು ಫುಲ್ ಆನ್ ನಮ್ಮ ಊರು ಜಾತ್ರೆಯ ಒಂದು ಲಾಗ್ಸ್ ಖಂಡಿತವಾಗ್ಲೂ ತಿಳಿಸ್ರಿ. ನಾನು ಸ್ವಲ್ಪ ಗ್ಯಾಪ್ ಮಾಡಿ ಮಾಡಿ ಮಾಡಿನ ಹಾಕಿದೆ. ಕಂಟಿನ್ಯೂಸ್ ಅವ ಜಾತ್ರೆದ ಆದ್ರೆ ನಿಮಗೂ ನೋಡೋಕ್ಕೂ ಬೇಜಾರಾಗ್ಬೋದು ಅನ್ನೋ ಒಂದು ದೃಷ್ಟಿಯಿಂದ ನನ್ನ ನನ್ನ ರುಟೀನ್ ಡೈಲಿ ರುಟೀನಿಗೆ ಪ್ರೆಸೆಂಟದ್ದು ಹಾಗೆ ಒಂದಿಷ್ಟು ಜಾತ್ರೆ ಲಾಗ್ಸ್ ಹಾಕಿದೆ. ಸೊ ನಮ್ಮೂರ ದುರ್ಗಾದೇವಿದ ಆಶೀರ್ವಾದ ಇನ್ನೊಮ್ಮೆ ತೊಗೊಂಡ್ಬಿಡ್ರಿ. ನಾವು ಊರಿಂದ ಹೊರಟ್ವಿ ನೋಡ್ರಿ ಸ್ನೇಹಿತರೆ. ಹೇಳದ ಹಾಗೆ ನಾನು, ಮಗ ಚಿಂಟು, ಹಾಗೆ ಉಷಾ, ತನು, ತರುಣ್ ಎಲ್ಲರೂ ಹೊರಟ್ವಿ ನೋಡ್ರಿ. ಮತ್ತು ತಮ್ಮ ಅಂತೂ ಬಂದಿದ್ದ, ನಿಮಗೆ ಗೊತ್ತನ ಐತಿ. ಅವ್ವ ಒಂಚೂರು ನಳದ ಸಮಸ್ಯೆ ಐತಿ ಹೇಳಿದ್ದೆ, ಅದನ್ನು ನಳದ್ದು ಸ್ವಲ್ಪ ಕರೆಕ್ಟಾಗಿ ರಿಪೇರಿ ಮಾಡಿಸೇ ಬರ್ತೀನಿ ಒಂದೆರಡು ದಿವಸ ಇದ್ದು ಅಂಥೇಳಿ. ಅದ್ರ ಜೊತೆಗೆ ನಮ್ಮ ದುರ್ಗಾದೇವಿಯ ಒಂದು ಪ್ರಸಾದ ನಮಗೆ ಸಿಗ್ತಾವು, ತೆಂಗಿನಕಾಯಿ, ಅಕ್ಕಿ. ನಿಮ್ಗೆ ಲಾಸ್ಟ್ ಲಾಗೊಳಗೆ ಶಿವರಾತ್ರಿದು ಶೇರ್ ಮಾಡ್ಕೊಂಡಿದ್ದೆ, ಬಟ್ ಈ ಜಾತ್ರೆದು ಬರ್ತಾವ. ನಮ್ಮ ಚಿಕ್ಕಮ್ಮ ಅದ ನಮ್ಮ ತಮ್ಮನ ಜೊತೆ ರಮೇಶನ ಜೊತೆ ಡಿಸ್ಕಷನ್ ಮಾಡತ್ತಿದ್ರು ನೋಡಿದ್ರಿ. ನಾವು ಹೋಗೋದ್ರೊಳಗೆ ಲಘು ಲಘು ಮಾಡಿ ಕೊಟ್ಬಿಡಪ್ಪ ಅಂತ, ಇಲ್ವಾ ಈ ಸರಿ ಸ್ವಲ್ಪ ಲೇಟ್ ಆಗ್ತೈತಿ ನೋಡಬೇಕು ಅಂತ ಅನ್ನಕತ್ತಿದ್ದ. ಸೊ ಅದನ್ನೆಲ್ಲ ತೊಗೊಂಡ ಬರ್ತಾಳಂತವ್ವ. ಹಿಂಗಾಗಿ ಮತ್ತು ನಾವು ಬರ್ತಾ ಇಲ್ಲೇ ಬಿಸಿಲಂತೂ ಸಿಕ್ಕಾಪಟ್ಟೆ ಇತ್ತು. ಸೊ ಕಬ್ಬಿನ ಹಾಲು ಕುಡಿಯೋಕೆ ನಿಂದ್ರಿಸಿದ್ವಿ, ಫ್ರೆಶ್ ಆಗಿ ಮಾಡಿ ಕೊಟ್ರೆ ನೋಡ್ತಾ ಇರ್ಬೋದು. ನನಗಂತೂ ತುಂಬಾ ಇಷ್ಟ. ಅದ್ರಾಗ ಈ ಬಿಸಿಲು ಸೆಕೆಗೆ ಈ ಥರ ಏನಾದರೂ ತಂಪು ಕುಡಿದ್ರೆ ಇನ್ನೂ ಕೂಡ ಹಿತ ಅನ್ನಿಸ್ತೈತೆ ಅಂತ ಹೇಳ್ಬೋದು. ಬಟ್ ನಮ್ಮ ತರುಣ್ ಕುಡಿಯಂಗಿಲ್ಲ ರೀ, ಒಟ್ಟು ಸ್ವೀಟ್ ಅಂದ್ರೆ ಒಲ್ಲೆ ಅಂತಾನೆ. ಇಂಥ ಜ್ಯೂಸ್ ಸಹಿತ ಕುಡಿಲಿಲ್ಲ ನೋಡ್ರಿ ಅವನು, ನಾ ಯಾಕಂದ. ಹೀಗಾಗಿ ನಾವು ಕುಡಿತಾ ಇದ್ದೀವಿ ಸ್ನೇಹಿತರೆ. ಇದು ಸವದತ್ತಿಯಿಂದ ಮುನವಳ್ಳಿಗೆ ಹೋಗುವಂಥ ಒಂದು ದಾರಿ ಮಧ್ಯೆ ಸಿಗ್ತೈತಿ. ಅವಾಗ ಅವಾಗ ಒಟ್ಟು ಕುಡ್ದ ಕುಡ್ದಿರ್ತೀವಿ ಅಂತ ಹೇಳ್ಬೋದು. ಸೊ ಮಸ್ತ್ ಹಿತ ಅನ್ನಿಸ್ತು ನೋಡ್ರಿ ಸ್ನೇಹಿತರೆ.